ನಾನಿವತ್ತು ಪೂಜ್ಯ ಸ್ವಾಮೀಜಿಗಳಲ್ಲಿ ಮಾಡ್ತಾ ಇರುವಂತ ಮನವಿ ಅಂತಂದ್ರೆ, ಇಲ್ಲಿ ಸಮುದಾಯ ಭವನದ ಕೆಲಸ ಕಾರ್ಯಗಳಿದೆ. ನಮ್ಮ MP ಲ್ಯಾಡ್ನ ಫಂಡ್ ನಲ್ಲಿ ವರ್ಷಕ್ಕೆ ಒಂದು ಸಂಸ್ಥೆಗೆ ಗರಿಷ್ಠ 25 ಲಕ್ಷ ಕೊಡಬಹುದು. ಈ ವರ್ಷ 25 ಲಕ್ಷ ರೂಪಾಯಿಗಳನ್ನ ನೀವು ಸಮುದಾಯ ಭವನದ ಯಾವುದೇ ಕೆಲಸಕ್ಕೆ ಉಪಯೋಗಿಸ್ಕೊಳ್ಳೋದಕ್ಕೆ ಸೋಮವಾರವೇ ನಮ್ಮ ಕಚೇರಿಯಿಂದ ತಮ್ಮ ಇದನ್ನ ಮಾಡಿ. ಒಂದು ಸಣ್ಣ ಮನವಿ ಏನಿದೆ ಅಂತಂದ್ರೆ, ನಮ್ಮ ಭಾನುಪ್ರಕಾಶ್ ಅವರಿದ್ದಾರೆ, ಅವ್ರ ಜೊತೆಗೆ ನಮ್ಮೆಲ್ಲರೂ ಹಿರಿಯರೆಲ್ಲ ಇದ್ದಾರೆ, ನಮ್ಮ ಸೋಮಶೇಖರ್ ಅವರು, ನಮ್ಮ ಜಗದೀಶ್ ಅವರೆಲ್ಲ ಸೇರಿ ಮಾಡಿಸ್ತಾರೆ. ಈ ಹಿಂದೆ ಕೂಡ ನನ್ನ ಅನುಭವಕ್ಕೆ ಬಂದಿರೋದು, ಪೂಜ್ಯ ಸ್ವಾಮೀಜಿಗಳ ಗಮನಕ್ಕೆ ತರ್ತಾ ಇರೋದು, ಸಮಾಜದ ಹಿರಿಯರೆಲ್ಲರೂ ಇರಬೇಕಾದಾಗ ಎಷ್ಟೋ ಸತಿ ನಾವು MP ಲ್ಯಾಡಿಂದ ಇರ್ಬೋದು, CM fund ಇಂದ, MLA fund ಇಂದ ಅನೌನ್ಸ್ ಮಾಡಿದ್ರು ಎಷ್ಟೋ ಸತಿ ನಮ್ಮ ಮಠಗಳು, ಈ ತರ ಸಂಸ್ಥೆಗಳು ನಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ಯಾವ್ದನ್ನು ನಾವು ಕರೆಕ್ಟ್ ಆಗಿ ಇಟ್ಕೊಳ್ಳೋದಲ್ಲೇ ಇರೋ ಕಾರಣ ಆ ಅಮೌಂಟ್ಗಳು ಲ್ಯಾಪ್ಸ್ ಆಗ್ಬಿಡ್ತವೆ. ಈಗ ಮೊನ್ನೆ ಕೂಡ ನಾವು BGSಗೆ 25 ಲಕ್ಷ ಕೊಟ್ಟಿತ್ತು. ಆ 25 ಲಕ್ಷ ಕೂಡ ಕರೆಕ್ಟ್ ಆಗಿ ಡಾಕ್ಯುಮೆಂಟ್ ಅನ್ನ ಕರೆಕ್ಟ್ ಟೈಮಿಗೆ ಕೊಡದಲ್ಲೇ ಅದು ಲ್ಯಾಪ್ಸ್ ಆಗೋಯ್ತು. ಅದಾದ್ಮೇಲೆ ಏನೇನೋ ಸರ್ಕಸ್ ಮಾಡಿ ಆ 25 ಲಕ್ಷ ವಾಪಸ್ಸು ಮತ್ತೆ ಇದಾಗೋ ತರ ಇದಾಯ್ತು. ಆದ್ರಿಂದ ನಮ್ಮ ಕಚೇರಿಯಿಂದ ಎಲ್ಲ ಸಹಕಾರ ಮಾಡ್ಲಾಗತ್ತೆ. ಸಂಸ್ಥೆಯ ಕೆಲಸ ನೋಡ್ತಾ ಇರೋದು ಜಗದೀಶಣ್ಣ ಇರ್ಬೋದು, ಮಿಕ್ಕವ್ರು ಯಾರಿರ್ಬೋದು, ಆ ಡಾಕ್ಯುಮೆಂಟ್ಸ್ ಎಲ್ಲವೂ ವೆರಿಫೈ ಆಗಿ ಕರೆಕ್ಟ್ ಆಗಿ ಸಬ್ಮಿಟ್ ಆಯ್ತು ಅಂತಂದ್ರೆ ಅಲ್ಲಿ ವರ್ಕ್ ಆರ್ಡರ್ ಇಶ್ಯೂ ಆಗೋದಕ್ಕೆ, ಇನ್ನೊಂದಾಗೋದಕ್ಕೆ ಸಹಾಯ ಆಗುತ್ತೆ. ಅದನ್ನ ಗಮನಿಸಬೇಕು ಅನ್ನುವಂತ ಮನವಿ ಮಾಡಿ.
25 ಲಕ್ಷ ರೂಪಾಯಿ ಇಲ್ಲಿ ಬೀರೇಂದ್ರ ಕೇಶವ ತಾರಕಾನಂದಪುರಿ ಮಹಾಸ್ವಾಮೀಜಿಯವರ ಪ್ರಾರ್ಥನಾ ಮಂದಿರಕ್ಕೆ ಕೊಡೋದಕ್ಕೆ ಅವರು ಒಪ್ಕೊಂಡಿರೋದಕ್ಕೆ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇವೆ. ನಮ್ಮ ಇನ್ನೊಂದು ಮಾತನ್ನ ನೆನಪಿಸ್ತೀನಿ. ಸನ್ಮಾನ್ಯ ಅನಂತ್ ಕುಮಾರ್ ಅವರು ನಮ್ಮ ಜೊತೆಗೆ ಒಡನಾಟ ಇದ್ದಾಗ ನಾವು ಅಹಿಲ್ಯಾಬಾಯಿ ಹೋಳ್ಕರ್ ಜಯಂತಿಯನ್ನ ಬೆಂಗಳೂರಿನಲ್ಲಿ ಮಾಡಿದಾಗ ಅವರು ನನ್ನ ಜೊತೆಗೆ ಹೇಳಿದ್ರು, ಸ್ವಾಮೀಜಿ ಬಹಳ ದೊಡ್ಡ ಕೆಲಸ ಮಾಡ್ತಾ ಇದ್ರಿ, ಆ ಮಹಾತಾಯಿಯನ್ನ ದಕ್ಷಿಣ ಭಾರತಕ್ಕೆ ಕರ್ಕೊಂಡ್ ಬರ್ತಾ ಇದ್ರಿ ನೀವು. ಆ ಕಾರ್ಯಕ್ರಮದ ಮಾಡಿದ ನಂತರ ನಾನು ಬೆಂಗಳೂರಿನಲ್ಲಿ ಆ ತಾಯಿಯ ಪ್ರತಿಮೆಯನ್ನ ಎಲ್ಲಾದ್ರೂ ಒಂದ್ ಕಡೆಗೆ ಮಾಡಿಸ್ತೀನಿ ಅಂತ ಅವ್ರು ಹೇಳಿದ್ರು. ಆದ್ರೆ ಅವರ ನಂತರದ ಸ್ಥಾನವನ್ನ ನಮ್ಮ ಇವರು ಒಪ್ಕೊಂಡಿದ್ದ ತುಂಬಿಕೊಂಡಿದ್ದಾರೆ. ಇಲ್ಲಿ ಎಲ್ಲಾದ್ರೂ ಒಂದ್ ಕಡೆಗೆ ಬೆಂಗಳೂರಿನಲ್ಲಿ ಅಹಿಲ್ಯಾಬಾಯಿಯ ಹೆಸರು ಏನೋ ಒಂದು ಸ್ಟ್ಯಾಚ್ಯೂವನ್ನ ಮಾಡಿಸೋದಕ್ಕೆ ಅವರು ಪ್ರಯತ್ನ ಮಾಡಲಿ. ಜೊತೆಗೆ ವೀರೇಂದ್ರ ಕೇಶವ ತಾರಕಾನಂದಪುರಿ ಮಹಾಸ್ವಾಮೀಜಿಯವರ ಹೆಸರನ್ನ ಯಾವ್ದಾದ್ರು ಒಂದು ಮಾರ್ಗಕ್ಕೆ ಇಡ್ರಿ. ಈ ಭಾಗದಲ್ಲಿ ಬೆಂಗಳೂರಿನಲ್ಲೂ ವೀರೇಂದ್ರ ಕೇಶವ ತಾರಕಾನಂದ ಸ್ವಾಮೀಜಿಯವರ ಹೆಸರನ್ನ ಎಲ್ಲಾ ಜನಗಳು ನೆನಪಿಸುವ ಆಗ್ಲಿ ಅಂತಂದ್ಬಿಟ್ಟು ಅವರ ಮಾತುಗಳನ್ನ ಸಲ್ಲಿಸಿ ಈ ಒಂದು ಸಭೆಯಲ್ಲಿ.
ಕೇಶವ ತಾರಕಾನಂದಪುರಿ ಸ್ವಾಮೀಜಿ ಮಹಾಸ್ವಾಮೀಜಿ ಅವ್ರಿಗೆ ಅವರ ಪುಣ್ಯ ಸ್ಮರಣೆ ಎಂದು ನೆನೆಸ್ತಾ ವೇದಿಕೆ ಮೇಲಿರುವಂಥ ಎಲ್ಲ ಪುಣ್ಯ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ತಾ, ಮತ್ತು ಎಲ್ಲ ಗಣ್ಯರಿಗೆ, ಸ್ಪೆಷಲಿ ನಮ್ಮ ಪಾರ್ಥಸಾರಥಿಯವರು ಮತ್ತು tejasvi surya ಅವರು, ಸರ್ ಹೆಸರು ಗೊತ್ತಿಲ್ಲ ನನಗೆ, ಸೋಮಣ್ಣ ಅವರು ಮತ್ತು ಕೃಷ್ಣಮೂರ್ತಿಯವರು, ಎಲ್ರಿಗೂ ವಂದಿಸ್ತಾ, ನಿಮ್ಮ ಸಮಾಜದ ಮಗಳು, ನನ್ನ ತಂದೆ ಹೆಸರು ಹೇಳಲಿಲ್ಲ ಸ್ವಾಮಿ, ಹೇಳ್ಬೇಕು, ಯಾಕೆಂದ್ರೆ ಬೀರಪ್ಪನವ್ರಿಗೆ ಲಿಂಗಪ್ಪನವ್ರಿಗೆ ಎಲ್ರಿಗೂ ಗೊತ್ತು. ಮಾರೇನಹಳ್ಳಿ ಡಿ ಕೃಷ್ಣಪ್ಪನವರು ಬಹಳ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ ನಮ್ಮ ಮೊದಲು ಈ ಕಾಗಿನೆಲೆ ಪೀಠ ಸ್ಥಾಪನೆಗೆ. ನೀವು ಕೇಳ್ಬೋದು, ಬಹಳಷ್ಟು ಕೊಡುಗೆ ನಮ್ಮ ತಂದೆ ಕೊಟ್ಟಿದ್ದಾರೆ. ನಮ್ಮ ತಂದೆ ಇಲ್ಲ, 18 ವರ್ಷ ಆಯಿತು. ನಮ್ಮ ತಂದೆನ ಪ್ರತಿನಿಧಿಸ್ತಾ ಇರೋದು ಅವ್ರ ಮಗಳು ನಾನು, ನಾಗಲಕ್ಷ್ಮಿ ಮಾರೇನಹಳ್ಳಿ ವಿಜಯನಗರದ ಡಿ ಕೃಷ್ಣಪ್ಪನವರ ಮಗಳು ನಾನು. ನನಗೆ ಈಶ್ವರಾನಂದ ಸ್ವಾಮೀಜಿಯವರು ನನಗೆ ಒಂದು ನನ್ನನ್ನು ಪರಿಚಯ ಮಾಡಬೇಕಾದ್ರೆ ಹೇಳು, ತಾಯಿ ನಾಗಲಕ್ಷ್ಮಿ ಅಂತ. ನಮ್ಮ ತಂದೆ ನನ್ನನ್ನು ತಾಯಿ ಅಂತ ಕರಿತಿದ್ರು. ತಾಯಿ ಬಾಮ್ಮ ಇಲ್ಲಿ. ಇವತ್ತು ನಿಜವಾಗ್ಲೂ ನಾನು ಯಾವಾಗಲೂ ಈಶ್ವರಾನಂದ ಸ್ವಾಮೀಜಿಯವ್ರಿಗೆ ಹೇಳ್ತೀನಿ, ನನ್ನ ತಂದೆ ಇಲ್ಲ, ಬಟ್ ಬಹಳ ಪ್ರೀತಿ ಕೊಟ್ಟಿದ್ದಾರೆ ನನಗೆ. ಮತ್ತೆ ಪ್ರತಿ ವೇದಿಕೆಯಲ್ಲಿ ನಾನು ಯಾವುದೇ ವೇದಿಕೆಗೆ ನನ್ನನ್ನು ಕರೆದಿರಲಿ, ಈಶ್ವರಾನಂದ ಸ್ವಾಮೀಜಿಯವರು, ನಾಗಲಕ್ಷ್ಮಿ ನಿನ್ನ ಪರವಾಗಿ ಯಾವಾಗಲೂ ನಿಂತ್ಕೊಳ್ತೀನಿ, ನೀನು ಈ ಸಮುದಾಯದ ಬಹಳ ದೊಡ್ಡ ನಾಯಕಿಯಾಗಿ ಬೆಳಿಬೇಕು, ನಮ್ಮೆಲ್ಲರ ಆಶೀರ್ವಾದ ನಿನ್ನ ಮೇಲಿದೆ ಅಂತ ನೀವು ಯಾವಾಗಲೂ ಹೇಳ್ತಿರ್ತಾರೆ. ನಂಗೆ ಅಷ್ಟೇ ಸಾಕು, ನನಗಷ್ಟೇ ಸಾಕು.
ನಾನು ಇಲ್ಲೇ APS ಕಾಲೇಜಲ್ಲಿಂದ ಓದಿದ್ದೀನಿ, ನಮ್ಮ ಹಾಸ್ಟೆಲ್ನಲ್ಲಿ ಓದಿದ್ದೀನಿ, ಡಿಗ್ರಿವರೆಗೂ ಓದಿದ್ದೀನಿ, ಬ್ಯಾಂಗ್ಳೂರ್ನಲ್ಲೇ ಓದಿದ್ದೀನಿ. ಇದೇ ನನಗೆ ಸ್ಫೂರ್ತಿ ಬಂದಿದೆ. ಇಲ್ಲಿ ಓದಿದ ಮೇಲೆ ನಮ್ಮ ಆಂಧ್ರ ಪ್ರದೇಶದಲ್ಲಿ ನಾನು ಬೆಳೆಯಬೇಕು ರಾಜಕೀಯ ಕಾರಣದಿಂದ ಅಂತ ಒಂದು ಏಮ್ ಇಟ್ಕೊಂಡಿದ್ದೀನಿ. ಆಮೇಲೆ ಡಿಗ್ರಿ ಆದ ತಕ್ಷಣ ಒಂದು ಮಂಡಲ ಪಾರ್ಟಿ ಅಧ್ಯಕ್ಷರಾಗಿ, ಮತ್ತೆ 95ರಲ್ಲಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದೇನೆ. ಅದೇ ವಿಧವಾಗಿ ಮತ್ತೆ 99ರಲ್ಲಿ ಲೋಕಸಭಾ ಸದಸ್ಯರಾಗಿದ್ದೇನೆ. ಮತ್ತೆ 2004ನಲ್ಲಿ 920 ವೋಟ್ಸಿಂದ ಸೋತೋಗಿದ್ದೀನಿ ಲೋಕಸಭೆಗೆ, ಬರ್ರಿ 920 ವೋಟ್ಸ್ ಅಷ್ಟೇ. ಮತ್ತೆ 9 ಮತ್ತೆ 14 ಶಾಸಕರಾಗಿ, ಮತ್ತೆ ಇವಾಗ ಲೋಕಸಭಾ ಸದಸ್ಯರಾಗಿ ಬಂದಿದ್ದೀನಿ. ನಿಮ್ಮ ಎಲ್ಲರ ಆಶೀರ್ವಾದ, ಅದೇ ವಿಧವಾಗಿ ಸ್ವಾಮಿರ ಆಶೀರ್ವಾದ. ನಾನು 97ನಲ್ಲಿ ಜಿಲ್ಲಾ ಪರಿಷತ್ ಚೇರ್ಮನ್ ಆಗಿರುವಾಗ ಆಂಧ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅನಂತಪುರದಲ್ಲಿ ಕಾಂಸ್ಯ ವಿಗ್ರಹ ಇಟ್ಟಿದ್ದೀವಿ ಮೊದಲನೇ ಬಾರಿ 97ನಲ್ಲಿ. ಆವತ್ತು 4.5 ಲಕ್ಷ ಅದು. ಮತ್ತೆ ಹಾಸ್ಟೆಲ್ಸು ಈಗ.